Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಮನೆಯಲ್ಲಿ ಎಣ್ಣೆ ಸ್ನಾನ ಮಾಡಿಸೋದಕ್ಕೆ ಸಂಗೀತ ಅವರು ತಯಾರು ಮಾಡ್ತಾ ಇದ್ದಾರೆ. ಈಗ ಅಜ್ಜಿಯವರು, ಅಜಿತ ನಾನೇ ನಿನಗೆ ತಲೆಗೆ ಎಣ್ಣೆ ಹಾಕ್ಲೇನೋ ಅಂತ ಹೇಳಿದಾಗ ಅಜಿತ್, ಇಲ್ಲ ಇಲ್ಲ ಬೇಡ ಬೇಡ ಅಂತ ಹೇಳಿದಾಗ ಅಜ್ಜಿಯವರು, ಸರಿ ಬಿಡು ಅಂಜು ಕೈಲಾಕ್ಸೋಣ, ದೇವಯಾನಿ ಅಂಜನಾ ಎಲ್ಲಿ ಅಂತ ಹೇಳಿದಾಗ ದೇವಯಾನಿಯವರು, ಅವಳು ಪಾರ್ಲರ್ಗೆ ಹೋಗಿದ್ದಾಳತ್ತೆ, ಬರ್ತಾಳೆ. ಈಗ ಅಜಿತ್ ಅವರು, ಭೂಮಿ ಭೂಮಿ ಡಾರ್ಲಿಂಗ್ ಎಲ್ಲಿದೆಯಾ ಬೇಗ ಬಾ ಅಂತ ಹೇಳಿದಾಗ ಭೂಮಿಯವರು ಬರ್ತಾರೆ. ಭೂಮಿಯವರು ಗಾಬರಿಯಿಂದ ನೋಡ್ತಾ ಇರ್ತಾರೆ. ಈಗ ಅಜಿತ್ ಅವರೋಗಿ, ಭೂಮಿ ಏನು ಮಾತಾಡಬೇಡ ಸುಮ್ಮನೆ ಬಾ ಅಂತ ಭೂಮಿಯನ್ನ ಕರ್ಕೊಂಬರ್ತಾರೆ. ಏನಪ್ಪ ಹಬ್ಬದ ದಿನ ಗಂಡಂಗೆ ಎಣ್ಣೆ ಹಾಕ್ಬೇಕು ಅಂತ ಈ ಗಂಡನೇ ಹೇಳ್ಕೊಡ್ಬೇಕು, ಏನ್ ಕಾಲ ಬಂತಪ್ಪ, ಭೂಮಿ ತಗೋ ಎಣ್ಣೆ ಹಾಕು ಅಂತ ಅಜಿತ್ ಅವರು ಭೂಮಿ ಕೈಗೆ ಎಣ್ಣೆ ಕೊಡ್ತಾರೆ. ಆಗ ಭೂಮಿಯವರು ಎಣ್ಣೆನ ಕೈಲಿಡ್ಕೊಂಡು ಅಜಿತ್ ಅವ್ರ ಅಪ್ಪನ ಮುಖನ ಮತ್ತೆ ಅಜ್ಜಿಯವ್ರ ಮುಖನ ಗಾಬರಿಯಿಂದ ನೋಡ್ತಾ ಇರ್ತಾರೆ. ಈ ಕಡೆ ಭೂಮಿ ಸ್ನಾನ ಮಾಡಿ ಬಂದಿರ್ತಾಳೆ. ಆಗ ಅಜಿತ್ ಅವರೇ ಭೂಮಿಗೆ ತಲೆ ಒರೆಸಿ ಕೊಡ್ತಾರೆ. ಪುರೋಹಿತರು ಮನೇಲಿ ಪೂಜೆ ಮಾಡ್ತಾ ಇರ್ತಾರೆ. ಈ ಕರ್ಪೂರ ಹುರಿದಂಗೆ ನಿಮ್ಮಲ್ಲಿರೋ ಕಲ್ಮಶಗಳೆಲ್ಲ ಹುರಿದೋಗ್ಲಿ ಅಂತ ಹೇಳಿದಾಗ ಭೂಮಿಗೆ ನೆಮ್ಮದಿ ಆಗತ್ತೆ. ಭೂಮಿ ಮತ್ತೆ ಅಜಿತ್ ಅವರಿಬ್ರು ಸೇರಿ ಪುರೋಹಿತರ ಆಶೀರ್ವಾದ ತಗೊಂತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.